ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಹಾಗೆ ಹನ್ನೊಂದು ದಿನದ ವೆಯ್ಟ್ ಲಾಸ್ ಚಾಲೆಂಜ್ ಅಂತ ತಗೊಂಡಿದ್ದೆ. ಇವತ್ತು ಡೇ ಲೆವೆನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಿನ್ನೆ ಕಾರಣಾಂತರಗಳಿಂದ ಒಂದು ದಿನ ಗ್ಯಾಪ್ ಆಯಿತು, ಅದಕ್ಕೋಸ್ಕರ ನಾನು ಪೋಸ್ಟ್ ಹಾಕಿದ್ದೆ ಇವತ್ತು ಹಾಕ್ತೀನಿ ಅಂತ. ತುಂಬಾ ಅನಿವಾರ್ಯ ಕಾರಣ ಇತ್ತು, ಹಾಗಾಗಿ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ಅಂತೂ ಹನ್ನೊಂದು ದಿನ ಕಂಪ್ಲೀಟ್ ಆಗೇ ಹೋಯಿತು. ಎಷ್ಟೊಂದು ಖುಷಿ ಆಗುತ್ತೆ. ಒಂದು ಚಾಲೆಂಜ್ ಅಂತ ತಗೊಂಡಾಗ ಅದನ್ನು ಪರ್ಫೆಕ್ಟಾಗಿ ಮುಗಿಸೋದು ತುಂಬಾ ಇಂಪಾರ್ಟೆಂಟು. ಎಂದಿನಂತೆ ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಸೈಸು ನಾನು ಒಂದೊಂದು ದಿನ ಯೂಟ್ಯೂಬ್ನಲ್ಲೂ ನೋಡ್ಕೊಂಡು ಮಾಡ್ತೀನಿ, ಇಲ್ಲ ಅಂದರೆ ನನ್ನದೇ ಆದ ಎಕ್ಸಸೈಸ್ ನಮ್ಗೆ ಗೊತ್ತಿರುತ್ತಲ್ಲ, ಡೈಲಿ ಮಾಡಿ ಮಾಡಿ ರೂಢಿಯಾಗಿರುತ್ತೆ, ಆ ಎಕ್ಸಸೈಸ್ ನಾನೇ ಕೌಂಟ್ ಮಾಡಿಕೊಂಡು ಮಾಡ್ಕೊಳ್ತೀನಿ. ಸೊ ಹಾಗೆ ಎಕ್ಸಸೈಸ್ ಮಾಡುವಾಗ ಆದಷ್ಟು ಹಾಡು ಹಾಕ್ಕೊಂಡು, ಸಾಂಗ್ ಇಷ್ಟವಾದ ಸಾಂಗೆಲ್ಲ ಹಾಕ್ಕೊಂಡು ನಾವು ಎಕ್ಸಸೈಸ್ ಮಾಡಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಸೊ ತುಂಬ ಚೆನ್ನಾಗಿ ಎಕ್ಸಸೈಸು ಆಗುತ್ತೆ, ಒಂಥರ ಮನಸ್ಸಿಗೂ ತುಂಬ ಸಂತೋಷ ಅನಿಸುತ್ತೆ. ಸೊ ಹಾಗೆ ಮತ್ತೊಂದು ವೆರಿ ಇಂಪಾರ್ಟೆಂಟ್ ಏನು ಅಂದರೆ ನಿದ್ದೆ ಬೇಕು. ನಿದ್ದೆ ನಾವು ಎಕ್ಸ್ ಎಷ್ಟೇ ಎಕ್ಸಸೈಸು ಎಷ್ಟೇ ಡಯಟ್ ಮಾಡಿದ್ರು ನಿದ್ದೆ ಸರಿಯಾಗಿ ಮಾಡಲಿಲ್ಲ, ತುಂಬ ಕಮ್ಮಿ ನಿದ್ದೆ ಮಾಡ್ತೀವಿ ಅಂದರೆ ಬಾಡಿ ಅಂದರೆ ವೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದು ಒಂದು ಏಳು ತಾಸು ನಮ್ಗೆ ನಿದ್ದೆ ಬೇಕೇ ಬೇಕು, ಅದು ವೆರಿ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಸೊ ಬೆಳಗ್ಗೆ ಎಂದಿನಂತೆ ಎಕ್ಸಸೈಸು ಮುಗಿಸ್ಕೊಳ್ತೀನಿ. ಮತ್ತು ನನಗೆ ಸುಮಾರು ಜನ ಕೇಳ್ತಾಯಿದ್ರು, ಇತ್ತೀಚೆಗೆ ಜಾಯಿನ್ ಆದವರು, ನೀವು ಸಣ್ಣನೇ ಇದ್ದೀರಲ್ಲ ಮತ್ತೆ ಯಾಕೆ ವೆಯ್ಟ್ ಲಾಸ್ ಮಾಡಬೇಕು ಅಂತ. ಆ್ಯಕ್ಚುಲಿ ನಾನು ಸಣ್ಣ ಆಗಿರೋದು, ವೆಯ್ಟ್ ಇಳಿಸ್ಕೊಂಡಿರೋದು ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತೆ. ನನ್ನ ವೆಯ್ಟ್ ಲಾಸ್ ಜರ್ನಿ ಶುರು ಆಗಿದ್ದು ಹೋದ ವರ್ಷ ಏಪ್ರಿಲ್ ಹನ್ನೊಂದಕ್ಕೆ ನಾನು ಶುರು ಮಾಡಿದ್ದೆ. ಆ ವಿಡಿಯೋವನ್ನು ಕೂಡ ಇಲ್ಲಿ ಹಾಕ್ತೀನಿ. ಸೊ ಆವಾಗ ನಾನು ಎಪ್ಪತ್ತೆರಡು ಪಾಯಿಂಟ್ ಏಳು ಇದ್ದೆ. ಸೊ ತುಂಬಾ ವೆಯ್ಟ್ ಏರ್ತಾ ಇತ್ತು. ಅವತ್ತು ಒಂದಿನ ನಾನು ಡಿಸೈಡ್ ಮಾಡಿದೆ ನಾನು ವೆಯ್ಟ್ ಇಳಿಸಲೇಬೇಕು ಅಂತ. ಅಲ್ಲಿಂದ ನಾನು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟ್ವರೆಗೂ ನಾನು ಇಳಿಸಿದ್ದೆ. ಆ ವಿಡಿಯೋನ ನಾನು ಇಲ್ಲಿ ಇಲ್ಲಿ ಹಾಕ್ತೀನಿ ಆವತ್ತು ಹೇಗಿತ್ತು ಅಂತ.
ಸೊ ಇವತ್ತು ಏಪ್ರಿಲ್ ಹನ್ನೊಂದು, ಇವತ್ತಿನ ದಿನ ನಾನು Weight Check ಮಾಡ್ತಾ ಇದ್ದೀನಿ. ನೋಡೋಣ, ನಾನು ಇನ್ನೂ ಒಂದು ತಿಂಗಳು ಬಿಟ್ಟು ಮತ್ತೆ Weight Check ಮಾಡಬೇಕು, ಅಷ್ಟೊತ್ತಿಗೆ ಎಷ್ಟು ಕಡಿಮೆ ಆಗುತ್ತೆ ಅಂತ ನೋಡಬೇಕು. ಸೊ ಅದು ಅಂದರೆ ಡಯಟು ಮತ್ತು ಎಕ್ಸಸೈಸ್ ಎಲ್ಲನೂ ಮಾಡ್ತಾಯಿದ್ದೀನಿ, ನೋಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ. ಫಸ್ಟು ಇವತ್ತಿನ ದಿನ ಎಷ್ಟು ವೆಯ್ಟ್ ಇದೆ ಅನ್ನೋದನ್ನು ನೋಡ್ಕೊಂಬಿಡೋಣ. ನಾನು ಒಂದು ನಿಮಿಷ.
ಸೊ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು seventy two point seven K ಜಿಯಿಂದ. ಇದೇ ಥರ ನನ್ನ ಡಯಟು, ಇದೇ ಥರ ಎಕ್ಸಸೈಸ್ ಮಾಡಿಕೊಂಡು ಅದನ್ನು ನಾನು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟ್ವರೆಗೆ ಇಳಿಸಿದ್ದೆ. ಆಲ್ಮೋಸ್ಟ್ ಹತ್ತು ಕೆ ಜಿಗಿಂತ ಜಾಸ್ತಿನೇ ನಾನು ಇಳಿಸಿದ್ದೆ. ಅದು ಅಷ್ಟೇ ಮೇಂಟೈನ್ ಆಗ್ತಾ ಇತ್ತು. ಆದರೆ ಇವಾಗ ಒಂಚೂರು ಹೆಚ್ಚಾಗಿತ್ತು. ನೀವು ನೋಡಿದ್ರಲ್ಲ ಲಾಸ್ಟ್ ಟೈಮ್ ಡೇ ಒನ್ ದಿನ ನಾನು ತೋರಿಸಿದ್ದೆ, ಅವಾಗ ಎಷ್ಟಿತ್ತು ಅಂದರೆ ಸಿಕ್ಸ್ಟಿ ತ್ರೀ ಪಾಯಿಂಟ್ ಸಿಕ್ಸ್ ಇತ್ತು. ಸೊ ಏನು ಜಾಸ್ತಿ ಏನು ವೆಯ್ಟ್ ಏರಲಿಲ್ಲ ಆಯಿತಾ, ಆದರೂ ಕೂಡ ಒಂದೆರಡು ಕೆ ಜಿ ಹೆಚ್ಚಾಗಿತ್ತು. ಇರಲಿ, ಅದನ್ನು ನಿಲ್ಲಿಸಬೇಕು ಅಂತ ಈ ಚಾಲೆಂಜ್ ತೊಗೊಂಡಿದ್ದೆ. ಇವಾಗ ಎಷ್ಟಾಗಿದೆ ಅಂದರೆ ಸಿಕ್ಸ್ಟಿ ಟೂ ಪಾಯಿಂಟ್ ನೈನ್ ಆಗಿದೆ. ಸೊ ಎಷ್ಟು ಏಳ್ನೂರು ಗ್ರಾಮ್ ಇಳೀತು ಈ ಹನ್ನೊಂದು ದಿನದಲ್ಲಿ. ಯಾಕಂದರೆ ನಾನು ಆಲ್ರೆಡಿ ಹತ್ತು ಕೆ ಜಿ ಇಳಿಸಿದ್ರಿಂದ ಮತ್ತು ಇವಾಗ ಬೇಗ ಬೇಗ ನನಗೆ ಇಳಿಯೋದಿಲ್ಲ, ಇದಕ್ಕೆ ಸುಮಾರು ಟೈಮ್ ಬೇಕಾಗುತ್ತೆ ನನಗೆ. ಆದರೂ ಕೂಡ ಇದು ಮೇಂಟೈನ್ ಆಗ್ತಾ ಇದೆ ಅಲ್ವಾ, ಅದು ಮೇನು.
ನೋಡಿದ್ರಲ್ಲ, ಸೊ ಏಳ್ನೂರು ಗ್ರಾಮ್ ಇಳಿದಿದೆ ನಂದು. ಮತ್ತು ಇಂಚಸಲ್ಲಿ ಒಂದು ಮುಕ್ಕಾಲು ಇಂಚಸ್ ನಾನು ಹೊಟ್ಟೆ ಭಾಗ ಏನು ಅಳತೆ ಮಾಡಿ ನೋಡಿದೆ, ಮುಕ್ಕಾಲು ಇಂಚಸ್ ಅಷ್ಟು ಕಡಿಮೆ ಆಗಿದೆ. ಸೊ ಇದು ಗ್ರೇಟ್ ರಿಸಲ್ಟ್ ಏನೇ ನನಗೆ. ಯಾಕಂದರೆ ಇವಾಗ ಹತ್ತು ಕೆ ಜಿ ಇಳಿಸಿ ಆದಮೇಲೆ ಮತ್ತೆ ಇಳಿಸ್ಬೇಕು ಅಂದರೆ ಅಷ್ಟು ಬೇಗ ಅದು ಇಳಿಯೋದಿಲ್ಲ ನನಗೆ, ಓಕೆನಾ. ಸೊ ಸ್ಟಾರ್ಟಿಂಗ್ ಮಾಡೋರಿಗೆ, ಇವಾಗ ನಾನೇ ಮೊದಲು ಎಪ್ಪತ್ತೆರಡು ಕೆ ಜಿ ಇದ್ದಾಗ ನಾನು ಸ್ಟಾರ್ಟಿಂಗ್ ಇದೇ ಥರ ಡಯಟ್ ಎಕ್ಸಸೈಸ್ ಮಾಡಿದಾಗ ನಾನು ಬೇಗ ರೆಡ್ಯೂಸ್ ಆಗ್ತಾಯಿತ್ತು. ಬಟ್ ಇವಾಗ ಹಾಗಾಗೋದಿಲ್ಲ. ಬಾಡಿ ಒಂದು ವೆಯ್ಟಿಗೆ ಬಂದ ಮೇಲೆ ಅದನ್ನು ಅಷ್ಟು ಬೇಗ ಬಿಟ್ಕೊಡೋದಿಲ್ಲ. ಆದರೂ ಕೂಡ ಏಳ್ನೂರು ಗ್ರಾಮ್ ಇಳಿದಿದೆ ನಂದು. ಸೊ ಅದಕ್ಕೆ ನನಗೆ ಖುಷಿನೇ ಇದೆ, ಏನು ಕೂಡ ಬೇಜಾರಿಲ್ಲ. ಎಷ್ಟು ಹೆಲ್ದಿ ರುಟೀನ್ ಫಾಲೋ ಮಾಡೋದಕ್ಕೆ ಸಾಧ್ಯ ಇತ್ತು ಈ ಚಾಲೆಂಜ್ ತೊಗೊಂಡು. ಎಷ್ಟು ಜಂಕ್ ಫುಡ್ಡನ್ನು ನಾನು ಅವಾಯ್ಡ್ ಮಾಡಿದೆ, ತಿಂದಿಲ್ಲ. ನನಗೆ ಎಷ್ಟು ನನ್ನ ಮೇಲೆ ನನಗೆ ಎಷ್ಟು ಕಂಟ್ರೋಲ್ ಇದೆ. ಎಸ್, ನಾನು ಇದು ಚಾಕ್ಲೇಟ್ ಕಂಡ್ರು ತಿಂತಾ ಇಲ್ಲ, ಐಸ್ ಕ್ರೀಮ್ ತಿಂತಾ ಇದ್ರು ನಾನು ಬೇಕು ಅಂತ ಅನಿಸ್ತಾ ಇಲ್ಲ, ಯಾವುದೇ ಜಂಕ್ ಫುಡ್ ಬೇಕು ಅಂತ ಅನಿಸ್ತಾ ಇಲ್ಲ, ಎಲ್ಲಿ ಹೆಲ್ ಎಷ್ಟು ಹೆಲ್ದಿಯಾಗಿ ತಿಂತಾ ಇದ್ದೀನಿ ಅಂತ. ಸೊ ಅದೆಲ್ಲ ತುಂಬ ಹೆಲ್ಪ್ ಆಯಿತು ಈ ಒಂದು ಹನ್ನೊಂದು ದಿನದ ಚಾಲೆಂಜ್ ಅಂತ ತಗೊಂಡಿರೋದ್ರಿಂದ. ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಈ ಥರ ಡಯಟ್ ಎಲ್ಲ ನಾವು ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಯಾರಿಗೂ ಕೂಡ ನಾನು ಏನೋ ಒಂದು ತಿಂತಾ ಇದ್ದೀನಿ ಅಪ್ಪ, ನಾನು ಯಾವಾಗ ಪಕ್ಕದ ಈಗ ನಮ್ಮನೇಲಿ ಬೇರೆಯವ್ರು ಊಟ ಮಾಡ್ತಿದ್ದಾಗ ಅವ್ರು ಊಟ ಮಾಡಿದ್ ನಾನು ಯಾವಾಗ ತಿನ್ನೋದಪ್ಪ ಅಂತ ಫೀಲೇ ಬರೋದಿಲ್ಲ. ಯಾಕಂದರೆ ಅದನ್ನೇ ನಾವು ತಿಂತಾ ಇರ್ತೀವಿ. ಸೊ ನಾವು ಸ್ವಲ್ಪ ಕಡಿಮೆ, ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡಿದ್ದೀವಿ, ಅದು ಅಡ್ಜಸ್ಟ್ ಆಗಿಬಿಡುತ್ತೆ ಬಾಡಿಗೆ. ಆನಂತರ ನಿಮ್ಗೆ ಒಂದು ತುತ್ತು ಜಾಸ್ತಿ ತಿನ್ಬೇಕಂತ ಅನ್ಸೋದಿಲ್ಲ. ಒಂದು ಸ್ವಲ್ಪ ದಿನ, ಒಂದು ಈಗ ಹನ್ನೊಂದು ದಿನ ತೊಗೊಂಡಿದ್ದೀವಿ ಅಂದರೆ ಹನ್ನೊಂದು ದಿನದಲ್ಲಿ ನಮ್ಗೆ ಆಲ್ಮೋಸ್ಟ್ ಅಡ್ಜಸ್ಟ್ ಆಗಿರುತ್ತೆ ನಮ್ಮ ಹೊಟ್ಟೆ. ಬಲೂನ್ ಥರ ಹೊಟ್ಟೆ ಅಂದರೆ ನಾವು ಎಷ್ಟು ಹಾಕ್ತೀವೋ ಅಷ್ಟು ದೊಡ್ಡದಾಗ್ತಾ ಹೋಗುತ್ತೆ. ಸ್ವಲ್ಪ ಹಾಕಿದ್ರೆ ಅಷ್ಟಕ್ಕೆ ಅಡ್ಜಸ್ಟ್ ಆಗುತ್ತೆ, ಅದು ರೂಢಿ ಆಗುತ್ತೆ ಹೊಟ್ಟೆಗೆ, ಓಕೆನಾ. ಸೊ ಹಾಗಾಗಿ ಅಂದರೆ ತೀರಾ ಕಡಿಮೆ ತಿನ್ನಬೇಕು ಅಂತ ಅಲ್ಲ, ಓವರ್ ಈಟಿಂಗ್ ಅಷ್ಟೇ ನಾವು ಕಟ್ ಆಫ್ ಮಾಡ್ಬ ಮಾಡಬೇಕಾಗಿರೋದು. ಎಷ್ಟೋ ನಾವು ಹೊಟ್ಟೆ ಬಿರಿ ತಿಂತೀವಲ್ಲ, ಯಬ್ಬ ಹೊಟ್ಟೆ ಹೊಟ್ಟೆ ತುಂಬಿನೇ ಸಾಕಾಗೋಯ್ತು ನನಗೆ ಅನ್ನೋ ಥರ ತಿಂತೀವಿ ಒಂದೊಂದ್ಸಲ. ಅದೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಅಷ್ಟೇ. ಒಂದು ಸ್ವಲ್ಪ ಗ್ಯಾಪ್ ಇಡಬೇಕು, ಅದನ್ನು ನಾವು ಮಾಡಬೇಕಾಗಿರೋದು. ಸೊ ಅದನ್ನು ಮಾಡಿದ್ದಾಯಿತು. ಎಷ್ಟೋ ಜನರಿಗೆ ಮೋಟಿವೇಶನ್ ಸಿಕ್ತು, ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ. ಸೊ ಅದೆಲ್ಲ ಖುಷಿ ಆಗತ್ತೆ. ಸೊ ನನ್ನ ಏನು ಇದೇ ಥರ ಹೆಲ್ದಿ ರುಟೀನ್ನ ನಾನು ಫಾಲೋ ಮಾಡ್ತಾ ಹೋಗ್ತೀನಿ. ಸಾಕಷ್ಟು ಜನರ ಒಂದು ರಿಕ್ವೆಸ್ಟ್ ಇತ್ತು, ನೀವು ಹೇಗೆ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ರಿ, ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ, ನಿಮ್ಮ ಫುಡ್ ರುಟೀನ್ ತೋರಿಸಿ, ಇದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಈ ಒಂದು ಎಫರ್ಟ್ ಹಾಕಿ ನಾನು ಈ ಥರದ್ದೊಂದು ವೀಡಿಯೋ, ಹನ್ನೊಂದು ದಿನದ ವೀಡಿಯೋವನ್ನು ಮಾಡಿದೆ. ಸೊ ಸಾಕಷ್ಟು ಜನರು ಜನರಿಗೆ ಕೇಳಿದವರಿಗೆ ಇದು ಹೆಲ್ಪ್ ಆಗಿರ್ಬೋದು.
ಇಷ್ಟಕ್ಕೆ ಬಿಡೋದಲ್ಲ, ಇದನ್ನು ಹೀಗೆ ಕಂಟಿನ್ಯೂ ಮಾಡಿದ್ರೆ ಆಯಿತು ಅಷ್ಟೇ. ಎಷ್ಟು ನಮಗೊಂದು ಟಾರ್ಗೆಟ್ ಇರುತ್ತಲ್ಲ ಅಲ್ಲಿವರೆಗೆ ಬರೋಕ್ಕೆ ಬರೋವರೆಗೆ, ನಮ್ಮ ವೆಯ್ಟ್ ಅಲ್ಲಿವರೆಗೆ ಬರೋವರೆಗೆ ಕಂಟಿನ್ಯೂ ಮಾಡೋದು. ಮತ್ತು ಅದಾದಮೇಲೆ ರಾತ್ರಿ ಏನು ಬರೀ ಸಲಾಡ್ ಇವಾಗ ತೊಗೊಳ್ತಾ ಇದ್ದೀವಲ್ಲ, ಅದನ್ನು ನಾವು ನಾರ್ಮಲ್ ಫುಡ್ಡು ನಮ್ಮ ನಾವು ಡೈಲಿ ಏನು ತಿಂತಾ ಇದ್ವಿ ಹುಟ್ಟಿದಾಗಿಂದ, ನಮ್ಮ ಮನೇಲಿ ಏನು ತಿನ್ಸಿದ್ದಾರೆ, ಅನ್ನನೋ ಮುದ್ದೆನೋ ಏನು ತಿನ್ಸಿದ್ದಾರೆ, ಅದನ್ನು ಲಿಮಿಟಲ್ಲಿ ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಬೋದು, ಓಕೆನಾ. ಬರೀ ಸಲಾಡೇ ರಾತ್ರಿ ತಿನ್ಕೊಂಡಿರ್ಬೇಕು ಅಂತ ಇಲ್ಲ, ರಾತ್ರಿ ಯಾವಾಗಲೂ ಲೈಟ್ ಆಗಿರಬೇಕು. ಬಟ್ ನಮ್ಮ ಊಟ ಇವಾಗ ಅನ್ನ ತಿನ್ನೋರು ಆದರೂ ಕೂಡ ಅನ್ನ ತಿನ್ಬೋದು, ಸ್ವಲ್ಪ ಕಡಿಮೆ, ಎರಡು ಸಲ ಹಾಕ್ಕೊಂಡು ಊಟ ಮಾಡೋರು ಒಂದು ಸಲ ಹಾಕ್ಕೊಂಡು ಊಟ ಮಾಡೋದು, ಆ ಥರ ಮಾಡ್ಬೋದು. ನಾನು ಅದೇ ಥರ ಮಾಡಿದ್ದು. ನಾನೇನು ಡಯಟ್ರಿಷಿಯನ್ ಅಲ್ಲ, ನನಗೇನು ತುಂಬ ನಾಲೆಜ್ ಇದೆ ಅಂತ ಅಲ್ಲ, ಬಟ್ ನಾನು ಮಾಡಿರೋದನ್ನು ನಾನು ಹೀಗೆ ಮಾಡಿದ್ದೀನಿ ಅಂತ ಹೇಳಿದೆ ಅಷ್ಟೇ. ನಮ್ಮ ಆಹಾರವನ್ನು ಪೂರ್ತಿಯಾಗಿ ಬಿಡೋ ಅಗತ್ಯ ಎಲ್ಲೂ ಇಲ್ಲ. ಸೊ ಅದನ್ನು ಮಾಡಲೂಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಮ್ಮದೇ ಆಹಾರದಲ್ಲಿ ನಾವು ಡಯಟನ್ನು ಕಂಟಿನ್ಯೂ ಮಾಡಬೇಕು ಅಷ್ಟೇ ಮಾಡಬೇಕಾಗಿರೋದು. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟು ಹನ್ನೊಂದು ದಿನಗಳ ಕಾಲ ಒಂಥರ ವಿಡಿಯೋ ಹಾಕ್ಕೊಂಡು ಬಂದೆ, ನನಗೆ ಒಂಥರ ನನ್ನ ಮೇಲೆ ಹೆಮ್ಮೆ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ. ಎಸ್, ನಾನು ಮಾಡಿದ್ನಲ್ಲ, ಮುಗಿಸಿದ್ನಲ್ಲ, ಒಂದು ಚಾಲೆಂಜ್ ತೊಗೊಂಡು ಅದನ್ನು ಮುಗಿಸಿದಾಗ ಖುಷಿ ಆಗುತ್ತೆ. ಎಸ್ ಎಸ್ ನಾನು ಮತ್ತೆ ವ್ಲಾಗನ್ನೆಲ್ಲ ಹಾಕ್ತೀನಿ. ಸಾಕಷ್ಟು ಬೇರೆ ಬೇರೆ ರೀತಿಯ ವ್ಲಾಗೆಲ್ಲ ಬರೋದಿದೆ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಮತ್ತು ನಾನು ಹೊರಗಡೆ ಹೋದಾಗ ನಾನು ಹೇಗೆ ಮೇಂಟೈನ್ ಮಾಡ್ತೀನಿ, ಹೊರಗಡೆ ಹೋದಾಗ ಏನು ತಿನ್ನಬೇಕು, ಹೇಗೆ ನಮಗೆ ಬೇಕಾದ ಆಹಾರನೇ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ ಎಲ್ಲೋ ಹೊರಗಡೆ ಹೋದಾಗ, ಆವಾಗ ಹೇಗೆ ನಾವು ನಮ್ಮ ಡಯಟನ್ನು ಮೇಂಟೈನ್ ಮಾಡೋದು ಎಲ್ಲನೂ ನಾನು ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ. ಸೊ ಇಷ್ಟು ಹೇಳ್ತಾ ನಿಮ್ಮೆಲ್ಲರ ಸಪೋರ್ಟ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. Thank you, thank you, thank you.